ಹೊಳೆನರಸೀಪುರ ಪಟ್ಟಣದಲ್ಲಿ ತಾಲೂಕು ಕಾಂಗ್ರೆಸ್ ಘಟಕ ವತಿಯಿಂದ ಗಾಂಧಿ ನಡಿಗೆ ಎಂಬ ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ಭಾಗವಹಿಸಿದ್ದರು. ಮಹಾತ್ಮ ಗಾಂಧೀಜಿಯವರು ಜೀವನದಲ್ಲಿ ರೂಢಿಸಿಕೊಂಡಿದ್ದ ಸರಳತೆ, ಸ್ವಚ್ಛತೆಗೆ ಆದ್ಯತೆ ಹಾಗೂ ಅಹಿಂಸಾ ಮಾರ್ಗವನ್ನು ನಾವುಗಳು ಪಾಲನೆ ಮಾಡಬೇಕು. ಜೊತೆಗೆ ಯುವ ಜನತೆ ಗಾಂಧೀಜಿಯವರ ನೇತೃತ್ವದಲ್ಲಿ ನಡೆದ ಸ್ವಾತಂತ್ರ್ಯ ಹೋರಾಟ ಹಾಗೂ ನಾಡಿಗೆ ನೀಡಿದ ಕೊಡುಗೆಯ ಬಗ್ಗೆ ತಿಳಿದುಕೊಳ್ಳಬೇಕು ಮತ್ತು ಅವರ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು ಎಂದು ಲೋಕಸಭಾ ಸದಸ್ಯರಾದ ಶ್ರೇಯಸ್ ಎಂ ಪಟೇಲ್ ಸಲಹೆ ನೀಡಿದರು. ಗಾಂಧಿ ನಡಿಗೆಯಲ್ಲಿ ಭಾಗವಹಿಸಿ ಮಹಾತ್ಮ ಗಾಂಧಿ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ಮಾತನಾಡಿದರು. ರಾಷ್ಟ್ರೀಯ ಹಾಗೂ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಆದೇಶದಂತೆ ಜಿಲ್ಲೆ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಗಾಂಧೀಜಿಯವರು ಬೆಳಗಾಂ ಅಧಿವೇಶನದಲ್ಲಿ ಭಾಗವಹಿಸಿ ನೂರು ವರ್ಷ ಪೂರೈಸಿದ ಸವಿನೆನಪಿಗಾಗಿ ಗಾಂಧಿ ನಡಿಗೆ ನಡೆಸುವ ಮೂಲಕ ಯುವಕರಲ್ಲಿ ಪೂಜ್ಯ ಬಾಪೂಜಿಯವರ ಹೋರಾಟದ ಅರಿವು ಹಾಗೂ ಪೂಜ್ಯರಿಗೆ ಗೌರವ ಸಲ್ಲಿಸಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭಾ ಸದಸ್ಯ ಭೈರಶೆಟ್ಟಿ, ಮಾಜಿ ಪುರಸಭಾಧ್ಯಕ್ಷ ಪುಟ್ಟರಾಜು, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷ ಲಕ್ಕೂರು ಬಸವರಾಜು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಲೋಕೇಶ್, ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಟಿ ಲಕ್ಷ್ಮಣ, ಮುಖಂಡರಾದ ಮುಜಾಹಿದ್ ಪಾಷಾ, ಒಳಮಿಗೆ ನಾರಾಯಣ, ಮಹೇಶ್, ನಿಂಗೇಗೌಡ, ಗಂಗಾಧರಾಚಾರ್, ಸತೀಶ್, ಸುದರ್ಶನ್ ಬಾಬು, ಎಂಎ ರವಿಕುಮಾರ್, ಮುಜಾಹಿದ್ ಖಾನ್, ಐಚನಹಳ್ಳಿ ರಾಮಚಂದ್ರ ಹಾಗೂ ಇತರರು ಭಾಗವಹಿಸಿದ್ದರು.
ಲಾಲ್ ಬಹದ್ದೂರ್ ಆ, ಶಾಸ್ತ್ರಿಯವರ ಆ, ಒಂದು ದಿನಾಚರಣೆ ನಾವು ಆಚರಿಸ್ತಾ ಇದ್ವಿ. ಎಲ್ಲರಿಗೂ ನಾವು ಶುಭವನ್ನ ಕೋರ್ತೀವಿ. ನಾಡಿನ ಸಮಸ್ತ ಜನತೆಗೆ ಒಳಿತಾಗಲಿ. ಆ, ನಾವೆಲ್ಲರೂ ಆ ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನ ನಾವು ಮೈಗೂಡಿಸ್ಕೊಳ್ಳೋ ಕೆಲಸವನ್ನ ಮಾಡಬೇಕು. ಆ ಜೊತೆಗೆ ಈ ಯುವ ಯುವ ಸಮೂಹ ಅಂತೂ ನಾವು ಏನು ಈಗ ಬರುವಂತಹ ಯುವ ಪೀಳಿಗೆ ಖಂಡಿತವಾಗಿಯೂ ಗಾಂಧೀಜಿಯವರ ಬಗ್ಗೆ ತಿಳ್ಕೋಬೇಕು. ಅವರ ಒಂದು ಆ, ನುಡಿ, ಅವರ ಒಂದು ಆ, ಇದು ಹೇಗೆ ಬಾಳಿದ್ರು ಅದನ್ನ ನಾವು ಆ, ಮೈಗೂಡಿಸ್ಕೋಬೇಕು ಅಂತ ನಾನು ಯುವ ಪೀಳಿಗೆಯಲ್ಲಿ ನಾನು ವಿನಮ್ರವಾಗಿ ನಾನು ಮನವಿಯನ್ನ ಮಾಡ್ತೀನಿ. ಆ, ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನ, ಗಾಂಧೀಜಿ ಹೇಗೆ ರಾಷ್ಟ್ರಪಿತಗೆ ಏನು ಕೊಡುಗೆಯನ್ನು ಕೊಟ್ಟೋದನ್ನ ತಿಳಿ ಹೇಳುವ ಕೆಲಸವನ್ನ ನಾವು ಮಾಡ್ತೇವೆ. ಆ, ಜೊತೆಗೆ ಗಾಂಧೀಜಿಯವರ ಒಂದು ಏನು ತತ್ವ ಸಿದ್ಧಾಂತ, ಸ್ವಚ್ಛತೆ ಮತ್ತು ತ್ಯಾಗ, ಬಲಿದಾನ, ಏನು ಆ, ನಮ್ಮ ಬಲಿದಾನವನ್ನ ನಿಷೇಧ ಮಾಡಿರುವಂತಹ ಒಂದು ದಿನವನ್ನೇ ನಾವಿವತ್ತು ಆ, ಒಂದು ಏನಂತ ಹೇಳ್ತಾರಲ್ಲ, ವಿಶಿಷ್ಟ ದಿನವಾಗಿ ನಾವು ಗಾಂಧಿ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ ಇವತ್ತು. ಆ ನಮ್ಮೆಲ್ಲರಿಗೂ ಹೆಮ್ಮೆ ಕೊಡುವಂತಹ ವಿಷಯ, ಆ ಗಾಂಧೀಜಿಯವರ ಒಂದು ಆ, ಆಚಾರ ವಿಚಾರ, ಒಂದು ನುಡಿಯನ್ನ ನಾವೆಲ್ಲರೂ ಮೈಗೂಡಿಸ್ಕೋಬೇಕು ಅಂತ ಮಾಧ್ಯಮದ ನಾನು ಜನರಿಗೆ ಹೇಳ್ತೀನಿ.